ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಗುಡ್ ಮಾರ್ನಿಂಗ್. ಎಲ್ಲರೂ ಚೆನ್ನಾಗಿದ್ದೀರಲ್ವಾ? ಇವತ್ತು ನಾನು ಏನು ಮಾಡ್ತಿದ್ದೀನಿ ಅಂದರೆ ವೀಳ್ಯದೆಲೆ ಚಿತ್ರಾನ್ನ. ವೀಳ್ಯದೆಲೆ ಗೊತ್ತಲ್ವ ಎಲ್ರಿಗೂ? ಅದು ಚಿತ್ರಾನ್ನ ಮಾಡ್ತಿದ್ದೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನೀವೊಮ್ಮೆ ಟ್ರೈ ಮಾಡಿ, ಇಷ್ಟ ಆಗುತ್ತೆ ನಿಮಗೆ. ಒಂದು ಪ್ಯಾನ್ಗೆ ಆಯಿಲ್ ಹಾಕ್ಬಿಟ್ಟು ಮೆಣಸಿನ್ಕಾಯಿನ ಮುರಿದ್ಬಿಟ್ಟು ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಒಂದು ಸ್ಪೂನಷ್ಟು. ಅದಕ್ಕೆ ಒಂದು ನಾಲ್ಕೈದು ಖಾರ ಇದ್ದಿರೋ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ಖಾರ ಇದ್ದವ್ರು ಜಾಸ್ತಿ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಫ್ರೈ ಮಾಡಿ ಆಮೇಲೆ ವೀಳ್ಯದೆಲೆನ ಮುರಿದ್ಬಿಟ್ಟು ಹಾಕ್ಕೊಳ್ಳಿ, ಹಾರುತ್ತೆ. ಸ್ವಲ್ಪ ಫ್ಲೇಮ್ನ ಕಮ್ಮಿ ಮಾಡಿ ಹಾಕಿ ಆಮೇಲೆ ಸ್ವಲ್ಪ ಫ್ರೈ ಮಾಡಿ ಸ್ವಲ್ಪ ತೆಂಗಿನಕಾಯಿನ ಹಾಕಿ ಫ್ರೈ ಮಾಡಿ. ಕರ್ಬೇವಿನ ಸೊಪ್ಪೇನು ಹಾಕಬೇಡಿ, ಒಗ್ಗರಣೆಗೆ ಹಾಕಬೇಕು. ಮತ್ತು ಇದನ್ನು ರುಬ್ಬಕ್ಕಷ್ಟೇ ಮಾಡ್ತಿರೋದು. ಸ್ವಲ್ಪ ಆರಕ್ಕೆ ಬಿಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಆರಕ್ಕೆ ಬಿಡಿ. ಆಮೇಲೆ ಇದನ್ನು ರುಬ್ಬಬೇಕು, ತಣ್ಣಗಾಗಲಿ. ಹಿಂಗೆ ಜಾರ್ಗೆ ಹಾಕ್ಬಿಟ್ಟು ರುಬ್ಬಬೇಕು. ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಜೀರಿಗೆ ಹಾಕಿ ಒಗ್ಗರಣೆ ಹಾಕಬೇಕು. ಸ್ವಲ್ಪ ಕಡಲೆಬೇಳೆ, ಕಡಲೆ ಬೀಜ ಹಾಕಿ ಸ್ವಲ್ಪ ಕ್ರಂಚಿ ಆಗೋ ಥರ ಫ್ರೈ ಮಾಡಿ. ಇದಕ್ಕೆ ಸ್ವಲ್ಪ ಕಡಲೆಬೇಳೆ, ಕಡಲೆ ಬೀಜನ ಸ್ವಲ್ಪ ಜಾಸ್ತಿನೇ ಹಾಕಿ ಚೆನ್ನಾಗಿರುತ್ತೆ. ಸ್ವಲ್ಪ ಒಣಮೆಣ್ಸಿನ್ಕಾಯಿ 2 ಹಾಕಿ ಸಾಕು. ನಾನು ಇದನ್ನು 4-5 ಜನಕ್ಕೆ ಆಗೋಷ್ಟು ಮಾಡ್ತಿದ್ದೀನಿ. ನಿಮ್ಮ ಮನೇಲಿ ಎಷ್ಟು ಜನ ಇರ್ತಾರೋ ಅಷ್ಟು ಜನನ ಹಾಕ್ಕೊಳ್ಳಿ. ಸ್ವಲ್ಪ ಜಜ್ಜಿರೋ ಬೆಳ್ಳುಳ್ಳಿನ ಹಾಕಿ, ಇದಕ್ಕೆ ಬರೀ ಬೆಳ್ಳುಳ್ಳಿನೇ ಹಾಕಿ ಮಾಡಿದ್ರೆ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಜಾಸ್ತಿ ಜನ ಇದ್ದರೆ ಈರುಳ್ಳಿನ ಸೇರಿಸ್ಕೊಂಡು ಮಾಡ್ಕೋಬೋದು. ಆಮೇಲೆ ಅದು ಸ್ವಲ್ಪ ಫ್ರೈ ಆಗೋ ತನಕ ಬಿಟ್ಟು ಫ್ರೈ ಆದಮೇಲೆ ಈರುಳ್ಳಿನ ಹಾಕಿ, ಇಲ್ಲಾಂದರೆ ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕಿದರೆ, ನಿಮ್ಮಲ್ಲಿ ಕಮ್ಮಿ ಜನ ಇದ್ದರೆ ಈರುಳ್ಳಿ ಏನು ಸೇರ್ಸೋದು ಬೇಡ. ಈರುಳ್ಳಿ ಹಾಕಿ ಅದ್ರ ಜೊತೆಯೇ ಕರ್ಬೇವಿನ ಸೊಪ್ಪನ್ನು ಹಾಕಿ. ಫಸ್ಟೇ ಹಾಕಿದರೆ ಸಿಡಿದು ಬಿಡುತ್ತೆ ಅಂತ ಅಷ್ಟೇ. ಇದೊಂದು ಟ್ರಿಕ್ನ ಫಾಲೋ ಮಾಡಿದ್ರೆ ಎಣ್ಣೆ ಎಲ್ಲ ಆರಿಸ್ಕೊಳ್ಳೋದು ತಪ್ಪುತ್ತೆ. ಆಮೇಲೆ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಉಪ್ಪನ್ನ ಹಾಕಿ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ನಾವು ರುಬ್ಬಿರ್ತೀವಲ್ಲ ಮಸಾಲ, ಅದನ್ನು ತರಿತರಿಯಾಗಿ ರುಬ್ಬಬೇಕು. ಪೂರ್ತಿ ನೀರು ಗೀರು ಏನು ಹಾಕಬಾರ್ದು. ನಾವೇನು ಫ್ರೈ ಮಾಡ್ತೀವೋ ಅಷ್ಟನ್ನೇ ಹಾಕ್ಕೊಂಡು ರುಬ್ಕೋಬೇಕು. ತರಿ ತರಿಯಾಗಿ ರುಬ್ಬಬೇಕು, ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ನಿಂಬೆಹಣ್ಣು ಹಾಕಬೇಕು. ಇದು ನಮ್ಮ ಗಿಡದಲ್ಲೇ ಬೆಳೆದಿರೋದು ನಾವು ನಿಂಬೆಹಣ್ಣು. ಹಳ್ಳಿ ಕಡೆ ಎಲ್ಲರೂ ಮನೆಯಲ್ಲೇ ಹಾಕ್ಕೊಂಡಿರ್ತಾರೆ, ತರಕಾರಿಗಳನ್ನೆಲ್ಲ ಬೆಳೀತಾರೆ. ಅರ್ಧ ಹೋಳು ನಿಂಬೆಹಣ್ಣನ್ನ ಹಿಂಡಬೇಕು. ಜಾಸ್ತಿ ಜನ ಇದ್ದರೆ ಒಂದು ಹಾಕಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೇರಿಸೋದಾದ್ರೆ ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಸೇರಿಸ್ಕೊಬೋದು. ನಮ್ಗೆ ಪೆಪ್ಪರ್ ಪೌಡ್ರು ಬೇಡ, ನಾನು ಸೇರಿಸಿಲ್ಲ. ಆಮೇಲೆ ಬಿಸಿ ಬಿಸಿ ಅನ್ನಕ್ಕೆ ಹಾಕಿ ಅನ್ನ ಉಡಿ ಉಡಿಯಾಗಿ ಮಾಡ್ಕೊಂಡಿರಬೇಕು. ನಾವು ಮನೆ ಅಕ್ಕಿಲೇ ಅನ್ನ ಮಾಡೋದು. ಸಣ್ಣ ಅಕ್ಕಿ ಆದರೂ ತುಂಬ ಚೆನ್ನಾಗಿ ಉಡಿ ಉಡಿ ಆಗಿರುತ್ತೆ. ಇದು ಸ್ವಲ್ಪ ಉಡಿ ಉಡಿ ಆಗಿರಲ್ಲ. ನೀಟಾಗಿ ಮಿಕ್ಸ್ ಮಾಡಿದ್ರೆ ವೀಳ್ಯದೆಲೆ ಚಿತ್ರಾನ್ನ ರೆಡಿ. ವೀಳ್ಯದೆಲೆಗಿಂತ ಮೆಣಸೆಲೆ ಇರುತ್ತಲ್ವ, ಅದರಲ್ಲಿ ಚಿತ್ರಾನ್ನ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ವೀಳ್ಯದೆಲೆ ಸ್ವಲ್ಪ ಒಗ್ರು ಥರ, ಕಹಿ ಥರ ಅನಿಸುತ್ತೆ, ಖಾರ ಖಾರ ಥರ. ಆದರೆ ಮೆಣಸೆಲೆ ವೀಳ್ಯದೆಲೆನೇ ಥರ ಇರುತ್ತಲ್ವ, ಅದು ತುಂಬ ಚೆನ್ನಾಗಿರುತ್ತೆ ವೀಳ್ಯದೆಲೆಗಿಂತ. ಇದ್ರಲ್ಲಿ ಮಾಡಿದರೂ ಚೆನ್ನಾಗಿರುತ್ತೆ. ನಾನು ಅದನ್ನು ತಂದಿರಲಿಲ್ಲ ಅಂದ್ಬಿಟ್ಟು ವೀಳ್ಯದೆಲೆನೇ ಹಾಕಿ ಚಿತ್ರಾನ್ನ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು.